ಪ್ರಕೃತಿಯ ನಿಗೂಢ ರಹಸ್ಯಗಳನ್ನು ನಾವೆಷ್ಟೇ ಭೇದಿಸಲು ಪ್ರಯತ್ನಿಸಿದರೂ ಅದಕ್ಕಿಂತ ದುಪ್ಪಟ್ಟು ವಿಸ್ಮಯಗಳು ಉಳಿದುಕೊಂಡಿರುತ್ತವೆ. ಅಂತಹ ಅಪರೂಪದ ಕೀಟವೊಂದು ಚಿತ್ತಾರ ಪ್ರತಿನಿಧಿ ಸಂತೋಷ್ ರೈ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತನ್ನ ಸುತ್ತಮುತ್ತಲಿನ ನಿಸರ್ಗದ ಬಣ್ಣವನ್ನು ಬಳಿದುಕೊಂಡು ಜೀವ ರಕ್ಷಣೆಗಾಗಿ ಛದ್ಮವೇಷ ಧರಿಸಿದೆ ಈ ಕೀಟ. ಈ ವೇಷದಿಂದ ಮಿಡತೆಯು ರಕ್ಷಿಸಲ್ಪಟ್ಟರೂ ದುರದೃಷ್ಟವಶಾತ್ ತನ್ನ ಕಾಲೊಂದನ್ನ ಕಳೆದುಕೊಂಡಿದೆ. ಅಲಾರ್ಚೆಸ್ ಮಿಲಿಯಾರಿಸ್ ವರ್ಗಕ್ಕೆ ಸೇರಿದ ಈ ಮಿಡತೆಗೆ ಪರಭಕ್ಷಕಗಳ ದಾರಿ ತಪ್ಪಿಸಲು ಪ್ರಕೃತಿಯೇ ಪ್ರಕಾಶಮಾನ ಎಚ್ಚರಿಕೆಯ ಬಣ್ಣವನ್ನು ನೀಡಿದೆ. ಅಲ್ಲದೆ ಆಪತ್ತು ಎದುರಾದಾಗ ಇದು ವಿಷಕಾರಿ ನೊರೆಯನ್ನು ಹೊರಹಾಕಿ ಶತ್ರುಗಳ ದಿಕ್ಕನ್ನೇ ತಪ್ಪಿಸುತ್ತದೆ. ಈ ಕೀಟಕ್ಕೆ ತರಹೇವಾರಿ ಹೆಸರುಗಳು ಇವೆ. ಕಾಫಿ ಮಿಡತೆ, ಪ್ರೇತ ಮಿಡತೆ ಅಥವಾ ಗೋಸ್ಟ್ ಗ್ರಾಸೋಫರ್, ಉತ್ತರದ ಚುಕ್ಕಿ ಮಿಡತೆ ಅಥವಾ ನೊರೆಮಿಡತೆ ಎಂಬ ಹೆಸರು ಇದೆ. ತಲೆ ಮತ್ತು ಎದೆಭಾಗ ಕಡು ಹಸಿರು ಬಣ್ಣದಲ್ಲಿದ್ದರೆ ಬದಿಯಲ್ಲಿ ಹೊಳೆಯುವ ಹಳದಿ ಪಟ್ಟೆ ಇರುತ್ತದೆ. ಟೆಗ್ಮೀನಾ ಅಂದರೆ ಮುಂಭಾಗದ ರೆಕ್ಕೆಗಳಲ್ಲಿ ಹಳದಿ ಚುಕ್ಕಿಗಳು ಹೊಂದಿರುವ ಹಸಿರು ಬಣ್ಣ ಇರುತ್ತದೆ. ನೀಲಿ ಕಾಲುಗಳು, ಹಿಂಭಾಗದ ತೊಡೆ ಎಲುಬಿನ ಮೇಲೆ ಹಳದಿ ಬಣ್ಣದ ದಾರದ ಮಾದರಿ ಇರುತ್ತದೆ. ಅಕ್ಟೋಬರ್ ಆಸುಪಾಸಿನಲ್ಲಿ ಸಂತಾನೋತ್ಪತ್ತಿ ಅವಧಿಯಾಗಿರುವುದರಿಂದ ಪೊದೆಗಳು ಮತ್ತು ಹುಲ್ಲಿನ ಮೇಲೆ ಕಂಡುಬರುತ್ತದೆ. ಈ ವೇಳೆ ಮಿಡತೆಯು ಅತ್ಯಂತ ನಿಧಾನವಾಗಿ ಜಿಗಿಯುತ್ತವೆ. ಒಂದು ವೇಳೆ ಈ ಕೀಟಗಳನ್ನು ಹಿಡಿದರೆ ತನ್ನ ಎದೆಗೂಡಿನ ಭಾಗದಿಂದ ತೀಕ್ಷ್ಣ ಶಬ್ದವನ್ನು ಹೊರಸೂಸಿ ಎದೆಯನ್ನು ಸೆಟೆದು ಅಹಿತಕರ ವಾಸನೆಯನ್ನು ಮತ್ತು ಕಹಿಯಾದ ರಸವನ್ನು ಬಿಡುತ್ತದೆ. ಇನ್ನೂ ವಿಸ್ಮಯವೆಂದರೆ ಎದೆಗೂಡಿನ ದ್ವಿತಿರಂಧ್ರಗಳಿಂದ ಹೊರಬರುವ ತೀಕ್ಷ್ಣವಾದ ನೊರೆಯು ಕೀಟದ ಸುತ್ತಲೂ ಆವರಿಸಿಕೊಂಡು ವಿಶೇಷ ರಕ್ಷಣೆ ನೀಡುತ್ತದೆ. ಪಶ್ಚಿಮ ಘಟ್ಟಗಳಲ್ಲಿ ವ್ಯಾಪಕವಾಗಿರುವ ಈ ಮಿಡತೆಗಳು ಮಣ್ಣಿನ ಫಲವತ್ತತೆಗೆ ಕಾರಣವಾಗಿದ್ದರೂ ರೈತನಿಗೆ ಮಾತ್ರ ಶತ್ರುವಾಗಿ ಉಳಿದುಕೊಂಡಿದೆ.